ಎಲ್ರಿಗೂ ನಮಸ್ಕಾರ, ನಾನು ಪ್ರತಿಭಾ. ಎಲ್ಲ ಹೇಗಿದ್ದೀರಾ? ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. Welcome back to my channel. ನನ್ನ ಚಾನಲ್ನ ಮತ್ತೊಂದು ಹೊಸ ವಿಡಿಯೋಕ್ಕೆ ನಿಮ್ಮೆಲ್ರಿಗೂ ಸ್ವಾಗತ. ನಮ್ಮ ರಾಜ್ಯ Karnataka, Karnataka ದ ಆಡುಭಾಷೆ Kannada. Kannada ಅನ್ನೋದು ಶ್ರೀಮಂತ ಭಾಷೆ, ಹಾಗೆ ಬಹಳ ಪುರಾತನವಾದ ಭಾಷೆ ಕೂಡ ಹೌದು. ಇದಕ್ಕೆ ಸಾವಿರದ ಐದುನೂರು ವರ್ಷಗಳಷ್ಟು ಹಳೆಯ ಇತಿಹಾಸ ಕೂಡ ಇದೆ. ನಮ್ಮ ರಾಜ್ಯದಲ್ಲಿ ಒಟ್ಟು ಮೂವತ್ತೊಂದು ಜಿಲ್ಲೆ ಇವೆ. ಒಂದೊಂದು ಭಾಗದಲ್ಲಿ ಒಂದೊಂದು ತರಹ ಭಾಷೆ, Kannada ಭಾಷೆನೇ ಆದರೂ ಕೂಡ ಬೇರೆ ಬೇರೆ ತರಹದಲ್ಲಿ ಮಾತಾಡ್ತಾರೆ. ಪ್ರತಿಯೊಬ್ಬರಿಗೂ ನಮ್ಮ ಆಡು ಭಾಷೆ ಮೇಲೆ ಎಷ್ಟು ಪ್ರೀತಿ ಇರುತ್ತೆ. ಉತ್ತರ Karnataka ನೇ ತಗೊಂಡ್ರೆ ಅಲ್ಲಿ ಆಡುವಂತಹ ಭಾಷೆನೇ ಬೇರೆ, ಬಯಲುಸೀಮೆ ಭಾಷೆ, ಬಯಲುಸೀಮೆ ಕನ್ನಡವನ್ನು ಮಾತಾಡ್ತಾರೆ. ಹಾಗೆ ಮೈಸೂರು, ಬೆಂಗಳೂರು ಕಡೆ ಒಂದು ಥರದ ಕನ್ನಡವನ್ನು ಮಾತಾಡ್ತಾರೆ. ನಾನು ಹುಟ್ಟಿದ್ದು ಬೆಳೆದಿದ್ದು ಎಲ್ಲ ಉತ್ತರ ಕನ್ನಡ ಜಿಲ್ಲೆ Sirsi Havyaka community ಯಲ್ಲಿ. Havyaka community ಅನ್ನೋದು ಸಣ್ಣ ಕಮ್ಯುನಿಟಿ, ಎಷ್ಟೋ ಜನರಿಗೆ ಗೊತ್ತೇ ಇಲ್ಲ Havyaka community ಅನ್ನೋದು. ಹವ್ಯಕ ಕಮ್ಯುನಿಟಿಯಲ್ಲಿ ಮಾತಾಡೋ ಶೈಲಿನೇ ಬೇರೆ ಥರ ಡಿಫ್ರೆಂಟ್ ಆಗಿರುತ್ತೆ. ಇಲ್ಲಿಯ Kannada ಸ್ವಲ್ಪ ಹಳೆಗನ್ನಡ ಮಿಕ್ಸ್ ಆಗಿರುತ್ತೆ. ಹೆಚ್ಚಾಗಿ ಹವ್ಯಕರು ಇರೋದು ಉತ್ತರ ಕನ್ನಡ ಜಿಲ್ಲೆಯಲ್ಲಿ Sirsi, ಸಿದ್ದಾಪುರ, ಯಲ್ಲಾಪುರ, ಹಾಗೆ ಸಾಗರ, ಶಿವಮೊಗ್ಗ, ಕುಮಟಾ, ಹೊನ್ನಾವರ, ಮಂಗಳೂರು, ಕಾಸರಗೋಡು, ಇಷ್ಟು ಹವ್ಯಕರು ಇರುವಂತಹ ಪ್ಲೇಸು. ಅಲ್ಲಲ್ಲಲ್ಲಿ ಸ್ವಲ್ಪ ಮಟ್ಟಿಗೆ ಸಣ್ಣ ಜನಸಂಖ್ಯೆ ಇರುವಂತಹ ಒಂದು ಕಮ್ಯುನಿಟಿ. ಇಲ್ಲಿ ಆಡುವಂತಹ ಭಾಷೆ Kannada, ಹಾಗೆ Havyaka Kannada. ಬೆಂಗಳೂರು ಕನ್ನಡಕ್ಕೂ ಹವ್ಯಕ ಕನ್ನಡಕ್ಕೂ ಏನೇನು ಡಿಫ್ರೆನ್ಸ್ ಇದೆ, ಪದದಲ್ಲಿ ಪದ ಬಳಕೆಯಲ್ಲಿ ಏನು ವ್ಯತ್ಯಾಸ ಇದೆ, Sirsi ಹವ್ಯಕ ಕನ್ನಡವನ್ನು ಇವತ್ತಿನ ವಿಡಿಯೋದಲ್ಲಿ ನಾನು ಸ್ವಲ್ಪ ಮಟ್ಟಿಗೆ ತಿಳಿಸೋ ಪ್ರಯತ್ನವನ್ನು ಮಾಡ್ತೀನಿ. ಅಪ್ಪ, ಅಪ್ಪಯ್ಯ, ಅಮ್ಮ, ಆಯಿ, ತುಂಬ, ರಾಶಿ, ಹುಡುಗ, ಮಾಣಿ, ಹುಡುಗಿ, ಕೂಸು, ನಮ್ಮನೆ, ಎಮ್ಮನೆ, ತೋಟ, ತ್ವಾಟ, ಬಂದಿದ್ದಾರೆ, ಬಂಜ, ಹೋಗಿದ್ದಾರೆ, ಹೋಜ, ಸಾಂಬಾರು, ಹುಳಿ, ದೋಸೆ, ದ್ವಾಸೆ, ಯಾಕೆ, ಎಂತಕ್ಕೆ, ಬೇಡ, ಬ್ಯಾಡದೆ.
ಸರಿ, ಅಡ್ಡಿಲ್ಲೆ. ಇತ್ತೀಚೆಗೆ ಕಾಣಿಸ್ಲೇ ಇಲ್ಲ, ತುಂಬ ದಿನ ಆಯಿತು. ರಾಶಿ ದಿನ ಆತಲೆ ನೀನು ನೋಡ್ದೆಯ, ಎಷ್ಟೆಲ್ಲ ಅಪರೂಪ ಆಗೋಜ್ಯೆ. ನಮ್ಮನೆ ಹುಡುಗಿಗೆ ಹುಡುಗನ ಗೊತ್ತು ಮಾಡಿದ್ದೀವಿ. ಯಮನೆ ಕೂಸಿಗೆ ಮಾಣಿ ನಿಕ್ಕಿ ಮಾಡಿದ್ಯಾ? ನಮ್ಮ ಕಡೆ ಚೆನ್ನಾಗಿ ಮಳೆ ಆಗ್ತಾಯಿದೆ. ಎಂಗಳ ಬದಿಗೆ ರಾಶಿ ಮಳೆ ಆಗ್ತಾಯಿದ್ದೆ, ಬಿಡ್ತಾನೆ ಇಲ್ಲ, ಹೊಯ್ತಾನೆ ಇದ್ದು. ನಿನ್ನೆ ಕಾಂತಾರ ನೋಡೋಕ್ಕೆ ಹೋಗಿದ್ವಿ, ಪರವಾಗಿಲ್ಲ, ತುಂಬಾ ಖರ್ಚು ಮಾಡಿದ್ದಾರೆ, ಒಂದು ಸಲ ನೋಡ್ಬೋದು. ನಿನ್ನೆ ಕಾಂತಾರ ನೋಡಲು ಹೋಗಿದ್ವೆ, ರಾಶಿ ಖರ್ಚು ಮಾಡಿದ್ವಿ, ಸುಮಾರಿಗಿದ್ದು, ಒಂದು ಸಲ ನೋಡ್ಲಕ್ಕ. ಏನು ಅಡುಗೆ? ಎಂಥ ಪದಾರ್ಥ ಮಾಡಿದ್ಯೆ? ತಿಂಡಿ ಆಯಿತಾ? ಆಸ್ರಿ ಕುಡ್ದಾತ? ತುಂಬ ಕೆಲಸ ಇದೆ, ಮನೆಗೆ ಹೋಗಬೇಕು. ಒಂದು ಗುಡ್ಡೆ ಕೆಲಸ ಇದೆ, ಮನೆಗೆ ಹೋಗೋವು. ನಮ್ಮನೇಲಿ ದಿನಾ ಕೆಲ್ಸಕ್ಕೆ ಹೋಗೋರೆ. ಯಮನೇಲಿ ಎಲ್ಲ ನೌಕರಿಗೆ ಹೋಗವೇಯ.